Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ನಡುವೆ ಅಂತೂ ನನಗೆ ಈ ಒಂದು ಹಾರದ ಕೆಲಸನೇ ಜಾಸ್ತಿ ಆಗಿಬಿಟ್ಟಿದೆ. ಸೊ ನೋಡುವಾಗ ನನಗೆ ಅದು ಸುಲಭವಾಗಿ ಮಾಡ್ಬೋದು ಅಂತ ಅನ್ನಿಸ್ತು. ಬಟ್ ಅದು ಕೆಲಸ ಟ್ರೈ ಮಾಡಿದಾಗಲೇ ನಮಗೆ ಗೊತ್ತಾಗೋದು ಅದೆಷ್ಟು ಕಷ್ಟ ಇರುತ್ತೆ ಅಂಥೇಳಿ. ಸೊ ಅದನ್ನೇ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಕಂಪ್ಲೀಟ್ ಆಗ್ತಾಯಿಲ್ಲ ವರ್ಕ್ ಅದು. ಏನಾದರೂ ಆಗಲಿ, ಬಟ್ಟೆ ತಂದಿದ್ದೀನಿ, ಈ ಸಲ ಆದರೂ ಕಂಪ್ಲೀಟ್ ಮಾಡಲೇಬೇಕು ಅಂಥೇಳಿ ಮಾಡ್ತಾ ಇರೋವಂಥದ್ದು. ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ರೆ ಏನು ಗೊತ್ತಾ, ಮೊದಲೇ ನಾವು ಇದೆಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಹಬ್ಬ ಹತ್ರ ಮಾಡ್ಕೊಂಡು ಎಲ್ಲ ಕೆಲಸ ಒಟ್ಟಿಗೆ ತಲೆ ಮೇಲೆ ಹಾಕ್ಕೊಳ್ಳೋದು ಕಷ್ಟ ಆಗಿಬಿಡುತ್ತೆ, ನನ್ನ ಫೀಲಿಂಗ್ ಆಗ ಅನಿಸ್ತು. ಸೊ ಆದರೂ ಮಾಡ್ತಾಯಿದ್ದೀನಿ. ಹಿಂದಿನ ವೀಡಿಯೋದಲ್ಲಿ ಒಬ್ಬರು ಕಮೆಂಟ್ ಮಾಡಿದ್ರಿ, ವೇಸ್ಟ್ ಜಾಸ್ತಿ ಮಾಡದೆ ಕೂಡ ನಾವು ಕಟ್ ಮಾಡ್ಬೋದು ಅಂತ. ಸೊ ಬೇರೆ ಥರ ಟ್ರೈ ಮಾಡಿ ನಾನು ಕೂಡ ಟ್ರೈ ಮಾಡಿದ್ದೀನಿ, ವೇಸ್ಟ್ ಜಾಸ್ತಿ ಆಗದೆ ಕಟ್ ಮಾಡೋ ಥರ.
Good morning friends. So Sunday morning, ನಿನ್ನೆ ಈವ್ನಿಂಗ್ಗೆ vlog ಸ್ಟಾರ್ಟ್ ಮಾಡಿದೆ. ಅದೇ ಕಟ್ ಮಾಡ್ತಾ ಇದ್ನಲ್ವ, ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಒಬ್ರು ಕಮೆಂಟ್ ಮಾಡಿದ್ರು, ಇವಾಗ ಜಸ್ಟ್ ಓದಿದೆ ಅದನ್ನು, ಏನೋ ವೇಸ್ಟ್ ಆಗದೆ ಕೂಡ ಕಟ್ ಮಾಡ್ಬೋದು ಅಂತ ಹೇಳಿ. ಸೊ ಐಡಿಯಾ ಮಾಡ್ತಾ ಇದ್ದೀನಿ ಹೆಂಗೆ ಕಟ್ ಮಾಡ್ಬೋದು ವೇಸ್ಟ್ ಆಗದೆ ಅಂತ. ಐಡಿಯಾ ಬಂದು ಅಂದರೆ ಫಸ್ಟ್ ಟೈಮ್ ಕಟ್ ಮಾಡಿದ್ದಕ್ಕಿಂತ ಈ ಸಲ ಸ್ವಲ್ಪ ಕಮ್ಮಿನೇ ವೇಸ್ಟ್ ಆಗಿದೆ. ಬಟ್ ವೇಸ್ಟ್ ಆಗಿರೋದು ನಾನೇನು ವೇಸ್ಟ್ ಮಾಡಲ್ಲ, ಅದನ್ನು ಕೂಡ ಯೂಸ್ ಮಾಡ್ತೀನಿ ಆ್ಯಸ್ ಅ ಡೆಕೋರೇಷನ್ ಪರ್ಪಸ್ ಆಗಿ ಯೂಸ್ ಮಾಡ್ತೀನಿ. ಯಾವ ರೀತಿ ಯೂಸ್ ಮಾಡ್ತೀನಿ ಅಂತ ಮುಂದೆ ಬರೋವಂಥ ವ್ಲಾಗಲ್ಲಿ ನೀವು ನೋಡ್ತೀರಾ, ಆಯಿತಾ. ಇವತ್ತು ಅಂದರೆ ಮೊನ್ನೆ ಮೊನ್ನೆಗೆ ಹೋಲಿಸಿದ್ರೆ ನಿನ್ನೆ ಸ್ವಲ್ಪ ಕಮ್ಮಿನೇ ವೇಸ್ಟ್ ಆಗಿದೆ. ಈ ಥರ ಪ್ಲ್ಯಾನ್ ಮಾಡಿಕೊಂಡು ಉದ್ದುದ ಕಟ್ ಮಾಡಿದೆ. ನೋಡೋಣ ಹೆಂಗೆ ಎಷ್ಟು ಫಾಸ್ಟಾಗಿ ಅದು ಮುಗಿಸ್ತೀನಿ ಅಂತ. ಇವತ್ತು ಬೇರೆ ನಾನ್ ವೆಜ್ ಅಂತ ಹೇಳಿದ್ದಾರೆ. ಸೊ ನಾನು ನಾನ್ ವೆಜ್ ತಿನ್ಬಿಟ್ಟು ಅದೆಲ್ಲ ಮಾಡೋಕ್ಕಾಗಲ್ಲ, ಮತ್ತು ಇವತ್ತು ಹಂಗೆ ಪೆಂಡಿಂಗ್ ಉಳಿದ್ಬಿಡುತ್ತೆ ಅದು.
ಒಮ್ಮೆ ನೀನು ಹೇಳ್ದಂಗೆ ಕರೆಕ್ಟಾಗಿ ಒಂದು ಐನೂರು ಹಾಕಿದ್ದೀನಿ ಫಸ್ಟ್ ಅಡ್ವಾನ್ಸಲ್ಲಿ, ಒಂದು ಇನ್ನೂರು.
ಬಂದೇ ಬಿಟ್ರು. ಹ್ಞೂ ಹಾಂ, ದೇವರು ಒಳ್ಳೇದು ಮಾಡಲಿ.
ಒಂದು ಸ್ವಲ್ಪ ಬಿರಿಯಾನಿಗೆ ಹಾಕು, ಇನ್ನೊಂದು ಸ್ವಲ್ಪ ಕಬಾಬ್ ಮಾಡು, ಲೆಗ್ ಪೀಸ್ ಹಾಕ್ಸಿದ್ದೀನಿ, ಸಾಂಬಾರು ಮಾಡ್ಬೇಕು.
ಸಾಂಬಾರ? ಏನಕ್ಕಪ್ಪ ಸಾಂಬಾರು?
ತಿನ್ಬೇಕು ಅನ್ಸುತ್ತೆ.
ಓಹೋ, ನನ್ನ ಮಗನಿಗೆ ಚಿಕನ್ ಸಾಂಬಾರು ತಿನ್ಬೇಕು ಅನಿಸ್ತಾ ಇದೆಯಂತೆ ನೋಡಿ. ಚಿಕನ್ ತರಕ್ಕೆ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ಇನ್ನೊಂದೇನೆ ಎಲ್ಲ ಕೆಲಸ ಮುಗಿದಿದೆ, ಕಾಫಿ ಕುಡ್ದಿರೋದು ಒಂದೆರಡು ಪಾತ್ರೆ ಇದೆ, ತೊಳೆದ್ ತೊಳೆದ್ಬಿಟ್ಟು ನಾನು ಸ್ನಾನಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಮನೆ ಕೆಲಸ ಎಲ್ಲ ಮಾಡಿರ್ತೀಯಲ್ಲಪ್ಪ, ಬಾಗ್ಲು ನೀರಾಗಿ ಬಂದಿದ್ದೀನಿ. ಮನೆ ಕೆಲಸ ಎಲ್ಲ ಇವ್ ಮಾಡ್ಕೊಳ್ತಾನೆ ಮಾ, ಇನ್ನೇನು ಕಸ ಎಲ್ಲ ಗುಡ್ಸಾಗಿದೆ, ಎಲ್ಲ ಕ್ಲೀನ್ ಮಾಡಿ ಮನೆ ಒರೆಸ್ಬಿಟ್ಟು ಮೆಟ್ಲು ಒರೆಸ್ಕೊಳ್ಬೇಕು ಅಷ್ಟೇನೆ. ನಾನು ಸ್ನಾನ ಮಾಡ್ಕೊಂಬಂದು ಈಗ ದೀಪ ಹಚ್ಬಿಟ್ಟು
ಅದು ನಾನೇ ಮಾಡ್ತೀನಿ, ಮನೆ ಒರೆಸೋದು ಮೆಟ್ಲು ಒರೆಸೋದು ನಾನು.
ಅವ್ನು ಮಾಡ್ತಾನೆ. ನಾನು ಹೋಗಿ ಈಗ ಸ್ನಾನ ಮಾಡ್ಕೊಂಡು ಬಂದು ಫಸ್ಟಿಗೆ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಚಿಕನ್ ಬಿರಿಯಾನಿ, ಕಬಾಬು ಮತ್ತು ಸಾರು ಮಾಡ್ಬೇಕಂತೆ. ನನ್ನ ಮಗನಿಗೆ ಏನೋ ಆಸೆ ಪಟ್ಬಿಟ್ಟಿದ್ದಾನೆ. ನೋಡೋಣ, ಸಾರು ಎಲ್ಲ ಮಾಡ್ತೀನಿ, ಆದಷ್ಟು ಮಾಡಬೇಕು ನೋಡೋಣ. ಅದಾದಮೇಲೆ ಇವತ್ತಂತೂ ಇನ್ನೇನು ಮಾಡೋಕ್ಕಾಗುತ್ತಾ ಇಲ್ವೋ, ನಾಳೆ ಮಾಡೋದು. ಎಷ್ಟು ಸಾಧ್ಯನೋ ಅಷ್ಟು ಬೇಗ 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 ಮಾಡಬೇಕು ನಾನು ಅಂದ್ಕೊಂಡು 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 ಅಂತೂ ನನ್ನ ಫ್ರೆಂಡ್ ಒಬ್ಳು ಕೇಳ್ತಾ ಇದ್ಲು, ಏನೇ ಇಷ್ಟು ಬೇಗ ಸ್ಟಾರ್ಟ್ ಮಾಡಿದ್ಯಾ ಅಂತ. ಅವಳಿಗೆ ಅದು ಟೈಮ್ ತಗೊಳುತ್ತೆ, ಜೊತೆಗೆ ಇದು ಏನು ಏನು ಹೇಳ್ತಾರಪ್ಪ, ಬೇರೆ ಬೇರೆ ಕೆಲಸಗಳು ಇರುತ್ತಲ್ವ, ಸೊ ಹಂಗಾಗಿ ಬೇಗನೆ ತಗೊಂಡಿರೋವಂಥದ್ದು. ಪ್ರತಿ ಸಲ ಅನ್ಕೊಳ್ತಾನೆ ಇದ್ದೆ ಈ ವರ್ಷ ಈ ವರ್ಷ ಈ ವರ್ಷ ಅಂತ ಮುಂದೆ ಹೋಗ್ತಾನೆ ಇತ್ತು. ಅದಕ್ಕೆ ಇಲ್ಲ ಈ ವರ್ಷ ಏನಾದರೂ ಆಗಲಿ ಆಗಲೇಬೇಕು ಅಂತೇಳಿ ಯೋಚನೆ ಮಾಡಿ ಮಾಡ್ತಾ ಇರುವಂಥದ್ದು. ಸೊ ಎಲ್ಲ ತೊಗೊಂಬಂದು ಇಟ್ಟಿದ್ದಾರೆ. ಇವಾಗ ಫಸ್ಟ್ ಹೋಗಿ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆ ಮಾಡಿ ಆಮೇಲೆ ಚಿಕನ್ ಪ್ರಿಪೇರ್ ಮಾಡ್ತೀನಿ. ನನ್ನ ಮಗನಿಗೆ ಹೇಳ್ಬಿಡ್ತಾ ಇದ್ದೆ, ಅವ ಏನಂದರೆ ಈಗ ನಿನ್ನೆ ಮೊನ್ನೆ ನಾನು ದೇವ್ರನ್ನ ತೊಳೆದಿರೋದು, ದೇವ್ರ ಮನೆ ಎಲ್ಲ ಗಲೀಜು ಮಾಡ್ಬಿಡ್ತಾನೆ. ಅವ್ನಿಗೇನಾದ್ರು ಬಿಟ್ಟರೆ ಪೂಜೆ ಮಾಡು ಅಂತ, ಅದಕ್ಕೋಸ್ಕರ ಸಮಾಧಾನ ಆಗಲ್ಲ ನನಗೆ. ಸೊ ನಾನೇ ಮಾಡ್ತೀನಿ.
ಇದು ಬಂದುಬಿಟ್ಟು ಸಂಡೇ ಮತ್ತು ಮಂಡೇ ತೊಗೊಂಡಿರುವಂಥ ಕ್ಲಿಪ್ಪಿಂಗ್ಸ್ ಇದು. ಅದಾದಮೇಲೆ ನಾನು ಸಡನ್ ಊರಿಗೆ ಹೋಗೋ ಪ್ಲ್ಯಾನ್ ಆಯಿತು ಅಂಥೇಳಿ ಊರಿಗೆ ಹೋಗಿದ್ದೆ. ಮತ್ತು ಅಲ್ಲಿದ್ದು ಏನೇನು ನಡೀತು ಜಾತ್ರೆ ಅದನ್ನೆಲ್ಲ ವೀಡಿಯೋ ಆಲ್ರೆಡಿ ಲೈವ್ ಆಗಿದೆ, ಅದು ಇನ್ನೂ ಯಾರು ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಸೊ ಅದಕ್ಕೆ ಆ ಒಂದು ಕ್ಲಿಪ್ಪಿಂಗ್ಸ್ ಏನು ಉಳ್ಕೊಂಡಿತ್ತು ಅದನ್ನು ಈ ವ್ಲಾಗಲ್ಲೇ ಆ್ಯಡ್ ಮಾಡಿದ್ದೀನಿ.
ಪೂಜೆ ಎಲ್ಲ ಆಯಿತು, ಇವಾಗ ಅಡುಗೆ ರೆಡಿ ಮಾಡಬೇಕು. ಹಸ್ಬೆಂಡು ಎಲ್ಲ ಕಟ್ ಮಾಡಿ ಹೆಲ್ಪ್ ಮಾಡಿ ಕೊಡ್ತಾ ಇದ್ದಾರೆ. ಅದಕ್ಕೆ ಅಂದ್ಬಿಟ್ಟು ಫಸ್ಟ್ ಪೂಜೆ ಮಾಡಿಬಿಟ್ಟೆ, ಇವಾಗ ಅಡುಗೆ ಮಾಡಬೇಕು. ಮಾಡ್ಬಿಡ್ತೀನಿ, ಮಾಡಿದ ಆಮೇಲೆ vlog ಕಂಟಿನ್ಯೂ ಮಾಡ್ತೀನಿ. ಈಗ ನೀರು ರೆಡಿಯಾಗಿದೆ, ಫ್ರೈ ರೆಡಿ ಆಗ್ತಾ ಇದೆ, ಕಬಾಬ್ಗೆ ಇಟ್ಟಿದ್ದೀನಿ. ನನ್ನ ಮಗ ಸಾಂಬಾರು ಮಾಡು ಅಂತ ಮಾಡೋಕ್ಕಾಗಿಲ್ಲ. ಸಾಂಬಾರು ಮಾಡೋದೇನು ಕಷ್ಟ ಇಲ್ಲ, ಯಾಕೆಂದರೆ ಈ ತೆಂಗಿನಕಾಯಿ ಏನಾದ್ರು ಒಡೆದ್ಬಿಟ್ರೆ ಈ ವಿಂಟರ್ ಸೀಸನ್ ಮಳೆ ಸೀಸನ್ಗೆ ತೆಂಗಿನಕಾಯಿ ಇರೋದೇ ಇಲ್ಲ. ಮತ್ತು ಅದು ನಾನು ಜಾಸ್ತಿ ಯೂಸ್ ಮಾಡೋದು ಇಲ್ಲ, ಯೂಸು ಮಾಡಲ್ಲ ಮತ್ತೆ ಅದನ್ನು ತೆಂಗಿನಕಾಯಿನ. ಅದಕ್ಕೆ ಅದೊಂದು ಅದಕ್ಕೆ ಅದೊಂದಕ್ಕೋಸ್ಕರ ಕಾಯಿ ಹೊಡಿಬೇಕಾಗುತ್ತೆ ಅಂದ್ಬಿಟ್ಟು ನಾನು ಸಾಂಬಾರು ಸ್ವಲ್ಪನೇ ಚಿಕನ್ ಇವತ್ತು ತರಿಸಿರೋವಂಥದ್ದು, ಒಂದು ದಿನಕ್ಕೆ ಆಗೋ ಥರ. ಒಬ್ಬರಲ್ಲ ನನಗೆ ಡಿಸ್ಟರ್ಬೆನ್ಸು. ಇಲ್ಲಿ ಮರೋ ಅಂತಾರೆ, ಅಲ್ಲಿ ಏನೋ ಇದು ಅದು ಅಂತಾರೆ. ಸೊ ಫ್ರೈ ಆಗ್ತಾ ಇದೆ, ಬಿರಿಯಾನಿ ಕೂಗ್ಸಿದ್ದೀನಿ ಕುಕ್ಕು ಅಂತ. ಇಲ್ಲಿ ಕೋಳಿ ಈ ಕಬಾಬಿಗೆ ಎಣ್ಣೆ ಇಟ್ಟಿದ್ದೀನಿ, ಮಾಡಿಬಿಟ್ಟು ತಿನ್ಬೇಕು. ಇವತ್ತು ಲೇಟ್ ಆಗೋಯ್ತು. ಪೂಜೆ ಮಾಡೋದಿಲ್ಲ, ಇವನ್ನೇನಾರು ಮಾಡ್ಕೊಂಡಿದ್ರೆ ಪೂಜೆ ಇದಾಗ್ತಾ ಇತ್ತು. ನನ್ನ ಮಗನಿಗೆ ಹೇಳಿದ್ರೆ ಸರಿಗೆ ಮಾಡಲ್ಲ ಅವನು ಪೂಜೆ, ಹೆಂಗ್ ಬೇಕು ಹಂಗೆ ಬೇಕಾಬಿಟ್ಟಿ ಮಾಡ್ಬಿಡ್ತಾನೆ.
ಮತ್ತು ಅವತ್ತೇ ನಾನು vlogನ ಕಂಟಿನ್ಯೂ ಮಾಡಲಿಲ್ಲ ಸಂಡೇ. ನೆಕ್ಸ್ಟ್ ಮಂಡೇಗೆ ನಾನು ಪೂಜೆ ಎಲ್ಲ ಮಾಡಿ, ಅವತ್ತು ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು ನನಗೆ. ಸೊ ಬಟ್ಟೆ ವಾಶ್ ಮಾಡೋದೆಲ್ಲ ಇತ್ತು, ಅದೆಲ್ಲ ಕೆಲಸ ಇತ್ತು. ಎಲ್ಲ ಆದಮೇಲೆ ಪೂಜೆ ಎಲ್ಲ ಆದಮೇಲೆ ನಾನು vlogನ ಕಂಟಿನ್ಯೂ ಮಾಡಿದೆ.
ಪೂಜೆ ಎಲ್ಲ ಆಯಿತು, ಇವಾಗ ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಹಸ್ಬೆಂಡ್ ಮನೇಲೇ ಇದ್ದಾರೆ ಇವತ್ತು, ಅವ್ರಿಗೇನೋ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಮನೇಲೇ ಇದ್ದಾರೆ, ಟಿ ವಿ ನೋಡಿಕೊಂಡು. ತಿಂಡಿಗೆ ಪುಳಿಯೋಗರೆ ಮಾಡಿದೆ. ಅಲ್ಲಿಂದ ಬರ್ತಾ ಹಾಗೆ ಕೇಕ್ ತೊಗೊಂಬಂದಿರು. ನಿನ್ನೆ ಈವ್ನಿಂಗು ನನ್ನ ಮಗ ಕುರುಬರಳ್ಳಿ ಕರ್ಕೊಂಡು ಹೋಗಿದ್ದ, ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅಲ್ಲಿಂದ ಬರ್ತಾ ಹಂಗೆ ಕೇಕೆಲ್ಲ ತೊಗೊಂಡ್ಬಂದಿದ್ರು. ನನ್ನ ಏನು ಹೇಳ್ತಾರೆ, ಹಾರಗಳ ವರ್ಕ್ ಇನ್ನೂ ಕೂಡ ಪೆಂಡಿಂಗ್ ಉಳಿದಿದೆ. ಅದನ್ನು ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ಕಂಪ್ಲೀಟ್ ಮಾಡಬೇಕು ನಾನು. ಗೊತ್ತಿಲ್ಲ ಯಾವಾಗ ಕಂಪ್ಲೀಟ್ ಆಗುತ್ತೆ. ನನಗೆ ಸಿಸರ್ ಪ್ರಾಬ್ಲಮ್ ಇತ್ತು ತುಂಬಾ, ಕಟ್ಟೆ ಆಗ್ತಾ ಇರಲಿಲ್ಲ ಇದೆಲ್ಲ ಬಟ್ಟೆ. ಸೊ ಹಂಗಾಗಿ ನೆನ್ನೆ ಕುರುಬಳ್ಳಿ ಹೋಗಿದ್ರಲ್ಲ ಅಂತ ಒಂದು ಸಿಸರ್ನ ತರಿಸಿದ್ದೀನಿ. ಇನ್ಮೇಲೆ ಏನಾದ್ರು ಕೆಲಸ ಬೇಗ ಬೇಗ ಫಾಸ್ಟಾಗಿ ಆಗುತ್ತಾ ನೋಡೋಣ. ಸೊ ಎಲ್ಲ ಇವಾಗ ಮತ್ತೆ ಸ್ಟಾರ್ಟ್ ಮಾಡಬೇಕು ಅದೆಲ್ಲ ಕೆಲಸನ. ಸೊ ನೋಡೋಣ ಎಷ್ಟು ಬೇಗ ಆಗುತ್ತೆ. ಯಾವುದೇ ಕಲರೆಲ್ಲ ಮಾಡಿದ್ದೀನಿ, ಹೆಂಗೆ ಬಂದಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೇಕ್ ತಂದಿದ್ದಾರೆ, ತಿಂದ್ಬಿಡ್ತೀನಿ ಅಂತ. Good morning friends. So ನೆನ್ನೆ vlog ನ ಸ್ಟಾರ್ಟ್ ಮಾಡಿದೆ, ಅದಾದಮೇಲೆ vlog ಕಂಟಿನ್ಯೂ ಮಾಡಲಿಲ್ಲ. ಇಲ್ಲಿ ಶಬ್ದ ಬೇರೆ ಜಿಯೋ ಭಯ ಜಿಯೋ ಭಯ ಅಂತ. ಇವತ್ತು ನಮ್ಮ ಮನೆ ನೋಡ್ಬೋದು ಹೆಂಗಿದೆ ಅಂತೇಳಿ. ಇಷ್ಟು ದಿವಸ ಬೇರೆಯವ್ರಿಗೆ ಹೇಳ್ತಾ ಇದ್ದೆ, ಇವಾಗ ನನಗೆ ನಾಚಿಕೆ ಆಗ್ತಾ ಇದೆ. ಯಾಕೆ ಗೊತ್ತಾ? ಇದನ್ನೆಲ್ಲ ಮಾಡಿರೋದು ನಾನೇ, ಅದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ. ನೆನ್ನೆ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ನಲ್ವಾ ಬ್ಯಾಕ್ ಡ್ರಾಪ್ ಇದನ್ನ, ಅದು ಹಾಗೆ ಹಾಕಿ ಇದು ಮಾಡ್ತಾ ಇದ್ದೆ. ಸೊ ನೋಡೋಣ ಅಂತ. ಅದ್ರ ಜೊತೆಗೆ ಹಾರಗಳು ಮಾಡ್ತಾ ಇದ್ದೀನಲ್ವಾ, ಅದೆಲ್ಲ ಕಟ್ ಮಾಡೋದೆಲ್ಲ ಪೀಸ್ ಎಲ್ಲ ಅಲ್ಲಲ್ಲೇ ಬಿದ್ದಿರುತ್ತೆ. ಸೊ ಒಟ್ಟಿಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದೆಲ್ಲ ಎಂಥ ಕ್ಲೀನೇ ಮಾಡಿಲ್ಲ. ಇವಾಗ ನನ್ನ ಮಗ ಸ್ಕೂಲ್ಗೆ ಹೋದ, ಹಸ್ಬೆಂಡ್ ಆಫೀಸ್ಗೆ ಹೋದರು. ಸೊ ಇವಾಗ ಒಂದು ಕಡೆಯಿಂದ ಕ್ಲೀನಿಂಗ್ ನಾನು ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಬೇಕು. ಸೊ ಅರ್ಧ ಕೆಲಸ ಮುಗ್ದಿದೆ, ಪಾತ್ರೆ ತೊಳೆದೆ, ಆಮೇಲೆ ಬಾಗಿಲಿಗೆಲ್ಲ ನೀರು ಹಾಕಿದೆ, ಮೆಟ್ಲು ಒರೆಸ್ಬೇಕು ಮತ್ತು ಮನೆ ಒರೆಸ್ಬೇಕು ಅಷ್ಟೇ ನನ್ನ ಕೆಲಸ ಇವಾಗಿರೋದು. ಸೊ ಹಂಗಾಗಿ ನಿನ್ನೆ ಒಂದು ಹಾರ ಮಾಡ್ತಾ ಇದ್ದೆ, ಅದು ಯೆಲ್ಲೋ ಕಲರ್ದು. ಅದು ಬಂದ್ಬಿಟ್ಟು ಒಂದು ಇನ್ನೊಂದು ಟೂ ಪರ್ಸೆಂಟ್ ಅಷ್ಟು ಇತ್ತು ಅಷ್ಟೇ. ಸೊ ಈಗ ಆ ಟೂ ಪರ್ಸೆಂಟ್ ಕಟ್ ಮಾಡಿಬಿಟ್ಟು ಮಾಡಿಬಿಟ್ಟು ಅದನ್ನ ಎತ್ತಿಟ್ಬಿಟ್ಟು ಆಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಇದೆಲ್ಲ ಎತ್ತಿಡ್ಬೇಕು ಈಗ ನಾನು. ಸೊ ಸ್ಟ್ಯಾಂಡ್ ಪೂರ್ತಿಯಾಗಿ ಹಾಕಕ್ ನೋಡಿದೆ, ಬಟ್ ಏನಂದ್ರೆ ತುಂಬ ದೊಡ್ಡದಾಗ್ಬಿಡುತ್ತೆ, ವಿಡಿಯೋ ಮಾಡ್ಕೊಳ್ಳೋಕೆ ನನಗೆ ಕಷ್ಟ ಅನಿಸ್ತಾ ಇತ್ತು. ಹಾಗೆ ಅದಕ್ಕೋಸ್ಕರ ಅಂದ್ಬಿಟ್ಟು ಚಿಕ್ಕದೇ ಮೆಷರ್ಮೆಂಟ್ ಮಾಡ್ಕೊಂಡು ಮಾಡಿದ್ದೀನಿ. ಸೊ ನೋಡೋಣ ಏನೇನು ಐಡಿಯಾ ಬರುತ್ತೆ ಅಂತ ಗೊತ್ತಿಲ್ಲ ನನಗೆ. ಸೊ ಒಂದಷ್ಟು ವಿಡಿಯೋ ಮಾಡಿ ಹಾಕೋಣ ಅನ್ಕೋತೀನಿ. ಅದು ನಾವು ಅಂದ್ಕೊಂಡಂಗೆ ಪ್ಲ್ಯಾನ್ ಪ್ರಕಾರ ನಡೆಯೋದಿಲ್ಲ ಏನೂ. ಇವಾಗ ಏನಾದರೂ ಆಗಲಿ ಎನಿ ಕಾಸ್ಟ್ ಇವತ್ತು ನಾಳೆ ನಾಳಿದ್ದು ಸಂಡೇ ಅಷ್ಟರಲ್ಲಿ ನಾನೆಲ್ಲ ಹಾರಗಳ ಕೆಲಸ ಮುಗಿಸ್ಬಿಟ್ರೆ ಮಂಡೆಯಿಂದ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೋಬೋದು. ಸೊ ಚಿಕ್ಕಪೇಟೆಗೆ ಕೂಡ ಹೋಗಬೇಕು, ಅದು ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಬ್ಯಾಟ್ರಿ ಲೋ ಅಂತ ತೋರಿಸ್ತಾ ಇದೆ, ಫೈವ್ ಪರ್ಸೆಂಟ್ ಆಗಿಬಿಟ್ಟಿದೆ. ಸೊ ಚಾರ್ಜ್ಗೆ ಹಾಕ್ಬಿಟ್ಟು ಪಟ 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 ಅಂತ ನನ್ನ ಕೆಲಸ ಮುಗಿಸ್ಕೊಂಡ್ ಬಂದ್ಬಿಡ್ತೀನಿ, ಆಮೇಲೆ vlog ನ ಕಂಟಿನ್ಯೂ ಮಾಡ್ತೀನಿ ಆಯಿತಾ.
ಎಲ್ಲ ಕೆಲಸ ಎಲ್ಲ ಮುಗಿಸಿ ಪೂಜೆ ಕೂಡ ಆಯಿತು. ಇವಾಗ ಪೂಜೆ ಎಲ್ಲ ಆಯಿತು. ಅದು ತಕ್ಕ ಮಟ್ಟಿಗೆ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ ನಮ್ಮ ಮನೇನ, ನಾನೇ ಮಾಡಿದಂಥ ಗಲೀಜನ್ನ. ಸೊ ಇವಾಗ ಮತ್ತೆ ತಿಂಡಿಗೆ ಬಂದ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟೆಲ್ಲ ತಣ್ಣಗಾಗ್ಬಿಟ್ಟಿರುತ್ತೆ ಇವಾಗ. ನೋಡೋಣ, ಅನ್ನ ಸಾರೇ ಹಾಕೊಂಡು ತಿಂದ್ಬಿಡ್ತೀನಿ. ಉಪ್ಪಿಟ್ಟಿಗಿಂತ ಬೆಟರ್ ಅದೇ, ಇಲ್ಲಾಂದರೆ ಉಪ್ಪಿಟ್ಟಿಗೆ ಸಾರು ಹಾಕೊಂಡು ತಿಂದ್ಬಿಡ್ತೀನಿ. ಕಾಂಬಿನೇಷನ್ ಉಪ್ಪಿಟ್ಟಿಗೆ ಮೊಸರು ಇಲ್ಲ ಬೇಳೆ ಸಾಂಬಾರು, ಗಟ್ಟಿ ಬೇಳೆ ಸಾಂಬಾರು ಇದ್ದರೆ ಇಷ್ಟ ಆಗುತ್ತೆ ನನಗೆ. ಸೊ ಹಾಕೊಂಡು ತಿಂದ್ಬಿಡ್ತೀನಿ. ಅದಾದಮೇಲೆ ನನ್ನ ಕೆಲಸನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಬಂದ್ಬಿಟ್ಟು ಕೊನೆ aashada ಶುಕ್ರವಾರ. ಸೊ ಈವ್ನಿಂಗು ದೇವಸ್ಥಾನಕ್ಕೆ ಹೋಗೋಣ ಅಂತೆಲ್ಲ ಅಂದ್ಕೊಂಡಿದ್ದೀನಿ. ನಮ್ಮ ಮನೆ ಹತ್ರ ಅಂದರೆ ಮೈಸೂರಲ್ಲಿರೋ ತಾಯಿ ಚಾಮುಂಡಿನ ನೋಡೋಕ್ಕಾಗಿಲ್ಲ ಅಂದರೂ ಇಲ್ಲಿ ನಮ್ಮ ಮನೆ ಹತ್ರ ಒಂದಿದೆ. ಅಂದರೆ ನಿಯರೆಸ್ಟ್ ಏನಿಲ್ಲ, ಸ್ವಲ್ಪ ದೂರನೇ ಆಗುತ್ತೆ. ಅಲ್ಲೊಂದಿದೆ chamundeshwari ದೇವಸ್ಥಾನ. ಇಲ್ಲಿ ಇವತ್ತೆಲ್ಲ ತುಂಬ ಚೆನ್ನಾಗಿ ಅಲ್ಲಿ ಪೂಜೆ ಎಲ್ಲ ಮಾಡ್ತಾ ಇರ್ತಾರೆ. ಸೊ ಈವ್ನಿಂಗ್ ಹೋಗಿ ನೋಡ್ಕೊಂಡು ಬರ್ತೀನಿ, ದೇವರನ್ನ ಆಶೀರ್ವಾದ ತೊಗೊಂಡು ಬರ್ತೀನಿ, ಬ್ಲೆಸ್ಸಿಂಗ್ಸ್. ನನ್ನ ಮಗ, ಹಸ್ಬೆಂಡ್ ಎಲ್ಲರೂ ಬಂದಮೇಲೆ. ಹಾಗಾಗಿ ಇವಾಗ ಸದ್ಯಕ್ಕೆ ಮನೆ ಪೂಜೆನ ಮುಗಿಸಿದ್ದೀನಿ. ಅಡುಗೆ ಏನಿಲ್ಲ, ನಿನ್ನೆ ಈವ್ನಿಂಗು ಬೇಳೆ ಸಾಂಬಾರು ಮಾಡಿದ್ದೆ, ಅದೇ ಇದೆ, ಅದೇ ಆಗುತ್ತೆ. ಇವಾಗ ನೆಂಚ್ಕೊಳ್ಳೋಕೆ ಏನಾದರೂ ಮಾಡಬೇಕಷ್ಟೇ, ಏನು ಮಾಡೋದು ಅದು ನನಗೇನು ಅಷ್ಟೊಂದು ನೆಂಚ್ಕೊಳ್ಳೋಕ್ಕೆಲ್ಲ ಬೇಕು ಆ ಥರದ್ದೆಲ್ಲ ಏನಿಲ್ಲ. ಬಟ್ ನನ್ನ ಹಸ್ಬೆಂಡ್ಗೆ ನನ್ನ ಮಗನಿಗೆ ಇರಲೇಬೇಕು ಅವ್ರಿಗೆ. ಹಂಗಾಗಿ ಅವ್ರಿಗೇನಾದರೂ ಮಾಡಬೇಕು, ಪಲ್ಯ ಆ ಥರ ಏನಾದ್ರು ಮಾಡಬೇಕು. ಹಾಂ, ಇವಾಗ ತಿಂದ್ಬಿಟ್ಟು ನನ್ನ ಕೆಲಸನ ಕಂಟಿನ್ಯೂ ಮಾಡ್ತೀನಿ. ಆಲ್ಮೋಸ್ಟ್ ಟೂ ತ್ರೀ ಡೇಸ್ ಆಗೋಯ್ತು ಅಂದ್ಕೊಳ್ತೀನಿ, ಟೂ ಡೇಸ್ ಆಗೋಯ್ತು vlog ನ ಸ್ಟಾರ್ಟ್ ಮಾಡಿ. ಮತ್ತು ಈವ್ನಿಂಗ್ ಕೂಡ ಇವತ್ತು ಅತ್ತೆದು ಬ್ಲೌಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ, ಹೋಗಿ ಕೇಳಬೇಕು ರೆಡಿಯಾಗಿದೆ ಏನು ಅಂಥೇಳಿ ಹೋಗಿ ನೋಡ್ಕೊಂಡು ಬರ್ಬೇಕು. ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಹಾಗೆ ನೋಡಿಕೊಂಡು ರೆಡಿಯಾಗಿದ್ದರೆ ಅದು ಹೇಗೆ ಬಂದಿದೆ ಅಂಥೇಳಿ ಖಂಡಿತ ಶೇರ್ ಮಾಡ್ತೀನಿ ಆಯಿತಾ. ಸಂಜೆ ಪೂಜೆ ಎಲ್ಲ ಆಯಿತು. ಈಗ ಫಸ್ಟು ಹೋಗಿ ಇದು ತೊಗೊಂಬಂದ್ಬಿಡ್ತೀನಿ, ಬ್ಲೌಸ್ ರೆಡಿಯಾಗಿದೆಯಾ ಅಂಥೇಳಿ ಹೋಗಿ ಕೇಳ್ಕೊಂಡು ಬರ್ತೀನಿ. ರೆಡಿಯಾಗಿದ್ದರೆ ತೊಗೊಂಡು ಬರೋವಂಥದ್ದು, ಇಲ್ಲ ಅಂದರೆ ನೋಡೋಣ ಯಾವಾಗ ಕೊಡ್ತಾರೆ. ಎರಡನೇ ತಾರೀಕು ಅಂತ ಹೇಳಿದ್ರು, ಇವತ್ತು ಎರಡನೇ ತಾರೀಕು ರೆಡಿ ಆಗಿರುತ್ತೆ ಆಲ್ಮೋಸ್ಟ್ ಅಂತ ಅಂದ್ಕೊಂಡಿರ್ತೀನಿ. ಹೋಗ್ಬಿಟ್ಟು ತೊಗೊಂಡು ಬಂದು ಆಮೇಲೆ ಟೆಂಪಲ್ಗೆ ಹೋಗ್ತೀನಿ.
chamundeshwari ಟೆಂಪಲ್ ನಮ್ಮ ಮನೆ ಹತ್ರ ಇರುವಂಥ chamundeshwari ಟೆಂಪಲ್ಗೆ ಹೋಗ್ತೀನಿ. ಸೊ ಫಸ್ಟು ಇದು ಬ್ಲೌಸ್ ಇರಲಿಲ್ಲ, ಈ ಸೀರೆ ಸಿಂಪಲ್ ಸ್ಯಾರಿಗಳು ತೊಗೊಂಡಿದ್ದಲ್ಲ, ಇದಕ್ಕೆ ಬ್ಲೌಸ್ ಇಲ್ಲ. ಸೊ ಹಂಗೆ ಅಲ್ಲಿ ಲೈನಿಂಗ್ ಅಂಗಡಿ ಇದೆ ಅಲ್ವಾ, ಅಲ್ಲಿ ಬ್ಲೌಸ್ ಮೆಟೀರಿಯಲ್ ಕೂಡ ಸಿಗುತ್ತೆ. ಸೊ ನೋಡಿಕೊಂಡು ಮ್ಯಾಚಿಂಗ್ ಬ್ಲೌಸ್ ತೊಗೊಂಬರೋಣ ಅಂಥೇಳಿ ಹೋಗ್ತಾ ಇದ್ದೀನಿ. ಬಂದು ಕೆಲಸಕ್ಕೆ ಸುಂಕ ಇಲ್ಲ ಅಂತಾರಲ್ಲ ಹಂಗೆ, ಎರಡು ಕೆಲಸನೂ ಆಗಿಲ್ಲ, ವರ್ಕು ಆಗಿಲ್ಲ, ಬ್ಲೌಸು ನನಗೆ ರೆಡಿ ಬ್ಲೌಸೇ ಸಿಗ್ತಿಲ್ಲ. ಮನೆಗೆ ಹೋಗ್ತಾ ಇದ್ದೀವಿ ಇವಾಗ. ನನ್ನ ಮಗ ಬರುವಾಗಲೇ ಮುನ್ಸ್ಕೊಂಡು ಅನ್ಕೊಂಡೆ ಹಂಗೆ ಆಗತ್ತೆ ಅಂತ, ಹಂಗೆ ಆಯ್ತು. ಹೋಗಿದ್ದು ಯಾವ ಕೆಲಸನೂ ಆಗಿಲ್ಲ, ಬ್ಲೌಸ್ ಪೀಸು ಸಿಗಲಿಲ್ಲ, ಬ್ಲೌಸ್ ವರ್ಕ್ ಆಗಿರೋದು ಸಿಗಲಿಲ್ಲ. ಇದು ಯಾವುದೋ ದಿಂಬು ಥರ ಇಟ್ಕೊಂಬಂದು, ಏನಿದೆ ಪಾಪ ಇದು ರೋಲು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನಾದರೂ ಡೆಕೋರೇಷನ್ ಥರ ಯೂಸ್ ಮಾಡೋಣ ಅಂಥೇಳಿ ಬಿಡೀರಿ ಒಂದು. ಅಪ್ಪೋ ಏನು ವೇಟ್ ಇದೆ ರೀ, ಸಿಕ್ಕಾಪಟ್ಟೆ ವೇಟ್ ಇದೆ ಇದು. ಇಷ್ಟುದ್ದ ಬರುತ್ತೆ, ಇಷ್ಟುದ್ದ, ಸಿಕ್ಕಾಪಟ್ಟೆ ಒಳ್ಳೆ ಮರಕ್ಕಿಂತ ಗಟ್ಟಿದೆ ಅಲ್ಲ ಇದು. ಏನು ವೇಟ್ ಇದೆ ಗೊತ್ತಾ, ಹತ್ತತ್ರ ಒಂದು ಮೂವತ್ತು ಮೂವತ್ತು ಕೆ ಜಿ ಇರ್ಬೋದೇನೋ, ಇಪ್ಪತ್ತು ಮೂವತ್ತು ಕೆ ಜಿ. ಹಾಂ ಹಾಂ ಇದು ಸೈಡ್ ಪಿಲ್ಲರ್ ಥರ ಯೂಸ್ ಮಾಡ್ಬೋದಲ್ವಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂರಿಸ್ತೀವಲ್ವಾ, ಹಿಂಗೆ ಸೈಡ್ ಪಿಲ್ಲರ್ ಥರ ಆ ಕಡೆ ಒಂದು ಈ ಕಡೆ ಒಂದು ಇಟ್ಬಿಟ್ಟು ಇದಕ್ಕೆಲ್ಲ ಕಲರ್ ಪೇಪರ್ ಹಾಕಿ ಡೆಕೋರೇಷನ್ ಮಾಡಿದ್ರೆ ಸೈಡ್ ಪಿಲ್ಲರ್ ಥರ ಕೂರಿಸ್ಬೋದು ಅಂತ ಪ್ಲ್ಯಾನ್ ಮಾಡ್ಕೊಂಡು ನಾನು ಆ ಕಡೆ ಹೋದಾಗೆಲ್ಲ ನಾನು ಬ್ಲೌಸ್ ವರ್ಕ್ ಕೊಡೋಕ್ಕೆ ಅದು ಕೊಡೋಕ್ಕೆ ಹೋಗ್ತಿದ್ನಲ್ವಾ, ಆವಾಗ ಅಲ್ಲೆಲ್ಲ ಇದಕ್ಕೆ ಹಾಕ್ಬಿಟ್ಟು ಬೆಂಕಿಗೆ ಹಾಕ್ಬಿಡ್ತಾಯಿದ್ರು, ಸುಟ್ಟಕ್ಕೆ ಸುಡೋಕ್ಕೆ ಹಾಕ್ತಾಯಿದ್ರು ಎಲ್ಲ ತುಂಬಿಟ್ಟು ಒಂದು ಕಡೆ. ನಾನು ನೋಡ್ಕೊಂಡು ನೋಡ್ಕೊಂಡು ಅದನ್ನೇ ಹೇಳ್ತಿದ್ದೆ ರೀ, ಇದೊಂದು ರೋಲ್ ನನಗೆ ಸಿಕ್ಬಿಟ್ರೆ ಸಾಕಲ್ಲ ಅಂತ. ಪಾಪ ಹೋಗಿ ಕೇಳಿದ್ವಿ ಬರ್ತಾ ದಾರಿನಲ್ಲಿ, ಅವರು ಕೊಟ್ಟರು ತೊಗೊಂಡೋಗಿ ಅಂತ. ಮೂರು ಇಸ್ಕೊ ಮೂರಂದರೆ ಎರಡು, ಇನ್ನೊಂದು ಚಿಕ್ಕದು ಒಂದಿತ್ತು, ಅದು ಏನಕ್ಕಾದ್ರೂ ಬಾಳೆಕಂದು ಇಡೋದಕ್ಕೆ ಕಟ್ ಮಾಡೋಕ್ಕಾಗುತ್ತಾ ಇಲ್ವೋ ನಮ್ಮ ಕೈಲಿ ಗೊತ್ತಿಲ್ಲ. ಸೊ ಚಾಕು ತೊಗೊಂಡು ಕುಯ್ದು ನೋಡಬೇಕು ಆಗುತ್ತಾ ಏನು ಅಂತ. ಬಾಳೆಕಂದು ಅದು ಸ್ಟ್ಯಾಂಡ್ ಒಳಗಡೆ ಹೋದರೆ ಆರಾಮಾಗಿ ಅದರಲ್ಲಿ ಡೆಕೋರೇಷನ್ ಮಾಡಿ ಇಡ್ಬೋದು ಅಂತೇಳಿ ಮೂರು ಈಸ್ಕೊಂಡು ಬಂದಿದ್ದೀನಿ. ನನ್ನ ಮಗ ಮುನಿಸ್ಕೊಂಡು ಕಳಿಸ್ದ, ಏನು ಕೆಲಸ ಆಗಿಲ್ಲ. ಎಲ್ಲರೂ ಹೊರಗಡೆ ಹೋಗ್ಬೇಕಾದ್ರೆ ನಗ್ನಗ್ತಾ ಒಳ್ಳೆ ರೀತಿಲಿ ಕಳಿಸ್ಬೇಕು.
ಅಲ್ಲಿ ಹೋಗಿದ್ದ ಕೆಲಸ ಏನೂ ಆಗಲಿಲ್ಲ. ಅಲ್ಲಿಂದ ಮನೆಗೆ ಬಂದು ನನ್ನ ಮಗನ ಕರ್ಕೊಂಡು ನಾವು ದೇವಸ್ಥಾನಕ್ಕೆ ಕೂಡ ಹೋದ್ವಿ. ಸೊ ಕಡೆ aashada ಶುಕ್ರವಾರ ಆಗಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿ ಕೂಡ ಇದ್ದರು. ನಿಂಬೆಹಣ್ಣು ಆರತಿ ಎಲ್ಲ ಮಾಡ್ತಾಯಿದ್ರು. ಸೊ ನಮ್ಮ ಮನೆಗೆ ಸ್ವಲ್ಪ ದೂರ ಆಗುತ್ತೆ, ನಿಯರೆಸ್ಟ್ ಇದ್ದಿದ್ದರೆ ನಾನು ಕೂಡ ಫ್ರೈಡೇ ಅಥವಾ ಟ್ಯೂಸ್ಡೇ ಹೋಗಿ ದೀಪ ಹಚ್ಬೋದಾಗಿತ್ತು. ಬಟ್ ದೂರ ಇದೆ, ಹಂಗಾಗಿ ನಾನು ಈ ಥರ ಒಕೇಶನಲ್ಲಿ ಇದ್ದಾಗ ಮಾತ್ರ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ಸೊ ಮೈಸೂರಿಗೆ ಹೋಗೋಕ್ಕಾಗಿಲ್ಲ, ಚಾಮುಂಡಿ ದರ್ಶನ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ಇಲ್ಲೂ ಇರೋದು chamundeshwari, ಹೋಗಿ ದರ್ಶನ ಮಾಡ್ಕೊಂಡು ದೇವರ ಬ್ಲೆಸ್ಸಿಂಗ್ಸ್ನ ತೊಗೊಂಡು ಬಂದ್ವಿ. ಅಲ್ಲಿಂದ ಹೊರಗಡೆ ಬಂದಮೇಲೆ ಅಲ್ಲಿ ಅಂದರೆ ಬೇರೆ ಮನೆಯಿಂದೆಲ್ಲ ಮಾಡ್ಕೊಂಡು ಬಂದಿರ್ತಾರಲ್ಲ ಪ್ರಸಾದ, ಅದನ್ನು ಈಸ್ಕೊಂಡು ಬರ್ತೀನಿ ಅಂತೇಳಿ ಹೋಗಿದ್ದಾನೆ ನನ್ನ ಮಗ, ತೊಗೊಂಡು ಬರ್ತೀನಿ ಪ್ರಸಾದ ಅಂತ.
ಹ್ಞೂ ಇಸ್ಕೊಂಬಂದ ಇಸ್ಕೊಂಬರ್ತೀನಿ ಅಂತ.
ಬಿಡ ಬರುತ್ತೆ ನನಗೆ.
ಇದೇನು ಎಕ್ಸ್ಟ್ರಾ ಮಾಡೋದೇನಿಲ್ಲ, ಬರೀ ಲೈನ್ ಲೈನ್ ಎಳ್ಕೊಂಡು ಹೋಗೋದಷ್ಟೆ. ಲೈನ್ ಲೈನ್ ಎಳ್ಕೊಂಡು ಹೋಗೋದಷ್ಟೇ ಕಣ. ದೇವಸ್ಥಾನದಿಂದ ಆಚೆ ಬಂದೆ, ನಮ್ಮ ಮನೆಯವ್ರು ಬಂದಿಲ್ಲ.
ಬೆಲ್ಪುರಿ ತಿಂತಾವ್ರ ಅಂತ ಹುಡುಕಿರೋದು ಸಾಕ್ಷಿಗ.
ದೇವಸ್ಥಾನ.
ಇಲ್ಲ ಇಲ್ಲ, ಅವರು ಯೂಟ್ಯೂಬಲ್ಲಿ ಇದು ಇದ್ದಾರೆ, ಚಾನೆಲ್ ಐತೆ.
ಹೌದಾ? ಹಾಂ,
ಅವ್ರ ಆಕ್ಟಿವಿಟೀಸ್ ಮಾಡೋ ಮಾಡೋದನ್ನ ಹಾಕ್ತಾ ಇರ್ತಾರೆ.
ಸರಿ ಸರಿ ಸರಿ, ಹಾಕಿ ಮೇಡಮ್, ಹಾಕಿ ಮೇಡಮ್, ಒಳ್ಳೇದಾಗಲಿ.
ಹ್ಮ್, ದೇವಸ್ಥಾನ ಬಂದಿದೆ.
ಹೌದು.
Thank you, thanks. ಅವ್ರು ಬಂದಿಲ್ಲ ಯಾಕೆ ಗೊತ್ತಾ? ಎಗ್ ರೈಸ್ ತಿನ್ಬಿಟ್ಟಿದ್ರಂತೆ, ಅದಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬೆಳಗ್ಗೆನೇ ಹೇಳಿದ್ದೀನಿ ಅವ್ರಿಗೆ, ದೇವಸ್ಥಾನಕ್ಕೆ ಹೋಗ್ಬೇಕು ಸಂಜೆ, ತಿನ್ಬೇಡಿ ಏನು ಅಂತ. ಅಲ್ಲಿ ಹೋದ್ರಂತೆ, ಅವ್ರ ಅಮ್ಮ ಮಾಡಿಕೊಟ್ರು ಅಂತೇಳಿ ತಿಂದ್ಬಿಟ್ಟು ಬಂದ್ಬಿಟ್ಟವ್ರು ಎಗ್ ರೈಸ್. ಸೊ ಇಲ್ಲಿ ಈಚೆ ಕಡೆ ಟಿಕ್ಕಿ ಪುರಿ ಮಾಡೋದೆಲ್ಲ ಇತ್ತು. ಸೊ ತುಂಬ ದಿನ ಆಯ್ತು ಇದನ್ನು ಚಾಟ್ಸ್ ತಿಂದು, ಅದಕ್ಕೋಸ್ಕರ ಅಂತೇಳಿ ಚಾಟ್ಸ್ನ ತಿಂತಾ ಇದ್ದೀನಿ ಇವಾಗ. ತಿನ್ನೋಣ ಅಂತೇಳಿ ನಿಂತ್ಕೊಂಡಿದ್ದೀವಿ. ಮಾಡ್ಕೊಡ್ತಾ ಇದ್ದಾರೆ ಟಿಕ್ಕಿ ಪುರಿನ, ಹೇಳಿದ್ದೀನಿ ಮಾಡ್ಕೊಡ್ತಾರೆ, ತಿಂದ್ಬಿಟ್ಟು ಮನೆಗೆ ಹೋಗೋದು.
ಇನ್ನು ಮೂವತ್ತು.
ಟಿಕ್ಕಿ ಪುರಿ ಅಂತೂ ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿತ್ತು. ಹಾಗೆ ಅವರು ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತಾಯಿದ್ರು, ಒಂಥರ ಸಪೋರ್ಟಿವ್ ಆಗಿ ವೀಡಿಯೋ ಮಾಡಿ ಮೇಡಮ್ ಹಾಕಿ ಆ ಥರ ಎಲ್ಲ ಹೇಳ್ತಾಯಿದ್ರು, ಒಳ್ಳೇದಾಗಲಿ ಅಂತ. So thank you so much ಅವ್ರಿಗೂ ಕೂಡ, ಅವ್ರಿಗೂ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ. ನನ್ನ ಮಗ ನನಗೆ ಕೊಡು ನನಗೆ ಕೊಡು ಅಂತ ಇದ್ದ, ಅವ್ನು ನೀನು ತಗೋ ಅಂತ ಹೇಳಿದ್ರೆ ಬೇಡ ನನಗೆ ಗೋಬಿ ಬೇಕು ಅಂತೇಳಿ ಅಂದ. ಸೊ ನಾನು ತೊಗೊಂಡಿರೋದ್ರಲ್ಲಿ ಶೇರ್ ಕೇಳ್ತಾ ಇದ್ದ. ಸೊ ಸುಮ್ಮನೆ ಕರೆದು ಕರೆದು ರೇಗಿಸ್ತಿದ್ದೆ ಅವನಿಗೆ, ಕೊಡೋದಿಲ್ಲ ನಾನು ನಿನಗೆ ಕೊಡೋದಿಲ್ಲ ಅಂತ.
ಮನೆಗೆ ಬಂದೆ ದೇವಸ್ಥಾನದಿಂದ, ಅವನೇನೋ ಗೋಬಿ ಬೇಕು ಅಂತೇಳಿ ಕರ್ಕೊಂಡು ಹೋದ. ನಾನಲ್ಲಿ ಏನು ಹೇಳ್ತಾರೆ ಅದನ್ನು, ಟಿಕ್ಕಿ ಪುರಿ ತಿನ್ನಲ್ಲ, ಅದಕ್ಕೆ ನಾನು ಟಿಕ್ಕಿ ಪುರಿ ಬೇಡ ಗೋಬಿ ಕೊಡಿಸು ಅಂತೇಳಿ ಕರ್ಕೊಂಡು ಹೋಗೋಣ ಇಲ್ಲೇ ಮನೆ ಹತ್ರ. ಹಸ್ಬೆಂಡ್ ಬರಲಿಲ್ಲ ದೇವಸ್ಥಾನದೊಳಗಡೆ, ಯಾಕೆಂದರೆ ಅಲ್ಲೇನೋ ಇವತ್ತು ಕುರುಬಳ್ಳಿಗೆ ಹೋಗಿದ್ರಂತೆ, ಅಲ್ಲಿ ಫ್ರೈಡ್ ರೈಸ್ ಮಾಡಿದರು, ಎಗ್ ರೈಸ್ ಮಾಡಿದರು ಅಂತೇಳಿ ತಿಂದ್ಬಿಟ್ಟಿದ್ದಾರೆ. ನಾನು ಹೇಳಿದ್ದೀನಿ ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋಗ್ಬೇಕು ರೀ, ಇವತ್ತು ಕಡೆ ಶುಕ್ರವಾರ aashada ದು ತಿನ್ನಬೇಡಿ ಅಂತ ಹೇಳಿದ್ರು, ತಿಂದ್ಬಿಟ್ಟು ಬಂದಿದ್ದಾರೆ. ಅದಕ್ಕೆ ಈಚೆನೇ ನಿಂತ್ಕೊಂಡಿದ್ರು. ನಾವು ಹೋಗಿ ದೇವದರ್ಶನ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಫಸ್ಟ್ ವಾರನೂ ಸೆಕೆಂಡ್ ವಾರನೂ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರಲ್ಲಿ. ಒಂದು ಸಲ ಹೋಗಿದ್ದೆ ಈ ಈ ಮನೆಗೆ ಬಂದು ಹೊಸದ್ರಲ್ಲಿ ಒಂದು ಸಲ ಹೋಗಿದ್ದೆ. ಬೆಳಗ್ಗೆನೇ ಮಾಡೋದದು, ಅನ್ನದಾನ ಎಲ್ಲ ಇರುತ್ತೆ, ಮತ್ತು ತುಂಬ ಹೋಮ ಪೂಜೆ ಆ ಥರದ್ದೆಲ್ಲ ಇಟ್ಟಿರ್ತಾರೆ. ಬಟ್ ಈ ಸಲ ಹೋಗೋಕ್ಕಾಗಿಲ್ಲ ನನಗೆ. ಸುಮ್ಮನೆ ಹೋಗಿ ದೇವ್ರಿಗೆ ಕೈ ಮುಗಿದು ಒಳ್ಳೇದು ಮಾಡಮ್ಮ, ಎಲ್ಲರಿಗೂ ಒಳ್ಳೇದು ಮಾಡು ಅಂತೇಳಿ ಕೇಳ್ಕೊಂಬಂದಿದ್ದೀನಿ. ನಮಗೂ ಕೂಡ ಒಳ್ಳೇದು ಮಾಡು ಅಂತ. ಸೊ ನಿನ್ನೆ ಬಂದ್ಬಿಟ್ಟು ನಾನು ಗಲೀಜು ಮಾಡಿ ಎಲ್ಲ ಮನೇನ ಅಂಟ್ಕೊಂಡಿದ್ದೆ. ಇವತ್ತು ಬೆಳಗ್ಗೆ ಕ್ಲೀನ್ ಮಾಡೋಕ್ಕೆ ತುಂಬ ಟೈಮ್ ತೊಗೋತು ನನಗೆ. ಅದಕ್ಕೆ ಅಂತಲೇ ಇಲ್ಲ ನಾನು ಕ್ಲೀನಾಗೇ ಮಾಡಬೇಕು ಅಂತೇಳಿ ಬೆಳಗ್ಗೆಯಿಂದ ನೀಟಾಗಿ ಮಾಡ್ಕೊಂಡು ಬಂದೆ. ನನ್ನ ಮಗ ಬಂದು ಒಂದೇ ಒಂದು ಸೆಕೆಂಡಿಗೆ ಎಲ್ಲನೂ ಅಂಡಾಕಿದ್ದಾನೆ. ಅಲ್ಲಿ ಬ್ಯಾಗ್ ಹಾಕಿದ್ದಾನೆ, ಇಲ್ಲಿ ಕೇರಮ್ ಬೋರ್ಡ್ ಹಾಕಿದ್ದಾನೆ.
ಒಬ್ಬರು ತಪ್ಪ ಒಬ್ಬರು, ಒಬ್ಬರು ತಪ್ಪ ಒಬ್ಬರು ಅಂತಾರೆ ನನಗೆ. ಇದೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಎಷ್ಟು ಟೈಮ್ ಹಿಡಿಯುತ್ತೆ ಅಂದರೆ ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ, ಸಿಕ್ಕಾಪಟ್ಟೆ ಟೈಮ್ ಹಿಡಿಯುತ್ತೆ. ಸೊ ಆಗಿದ್ದ ಕೆಲಸ ಹೋಗಿತ್ತು, ಹೋಗಿದ್ದ ಕೆಲಸ ಯಾವುದೂ ಆಗಲಿಲ್ಲ. ಬ್ಲೌಸ್ ಸಿಕ್ಕಲಿಲ್ಲ, ಆಮೇಲೆ ನನಗೆ ವರ್ಕ್ ಆಗಿರೋ ಬ್ಲೌಸ್ ಸಿಕ್ಕಲಿಲ್ಲ, ನನಗೆ ಮ್ಯಾಚಿಂಗ್ ಬ್ಲೌಸ್ ಸಿಕ್ಕಲಿಲ್ಲ. ಎಲ್ಲ ಬೇಕು ಅಂದರೆ ಅರ್ಜೆಂಟ್ ಇದ್ದರೆ ಒಂಬತ್ತು ಗಂಟೆಗೆ ಬನ್ನಿ ರಾತ್ರಿ ಅಂತ, ಒಂಬತ್ತುವರೆ ಹಂಗೆ ಬನ್ನಿ ಅಂತ. ನಾನು ಇಲ್ಲ, ಒಂಬತ್ತುವರೆಗೆಲ್ಲ ಬರೋಕ್ಕಾಗಲ್ಲ, ಆ ಕಡೆ ಏರಿಯಾ ಸ್ವಲ್ಪ ಫ್ಯಾಕ್ಟ್ರಿ ಸೈಡ್ ಅಲ್ವಾ, ಒಂಥರ ಸೈಲೆಂಟಾಗಿರುತ್ತೆ, ಹಾಗಾಗಿ ನಾನು ಬರೋಕ್ಕಾಗಲ್ಲ, ನಾಳೆನೇ ಬರ್ತೀನಿ, ನಾಳೆ ಬೆಳಗ್ಗೆನೇ ಬನ್ನಿ, ಒಂಬತ್ತು ಗಂಟೆಗೆ ಓಪನ್ ಇರುತ್ತೆ ಅಂದರು. ಇಲ್ಲ ಬೆಳಗ್ಗೆನೂ ಬರೋಕ್ಕಾಗಲ್ಲ, ಈವ್ನಿಂಗೇ ಬರೋದು ನಾನು, ರೆಡಿ ಮಾಡಿಟ್ಟಿರಿ ಅಷ್ಟರಲ್ಲಿ ಅಂತ ಹೇಳಿಬಿಟ್ಟು ಬಂದೆ. ಅದನ್ನು ನಾಳೆ ತೊಗೊಂಬಂದ್ಬಿಟ್ಟು ನಮ್ಮ ಅತ್ತೆಗೆ ತೊಗೊಂಡೋಗಿ ಕೊಡಬೇಕು, ಅವ್ರ ಸೀರೆಗಳೆಲ್ಲ ತೊಗೊಂಡೋಗಿ ಸಂಡೇ ಕೊಡಬೇಕು ಪ್ಲ್ಯಾನ್ ಇರೋದು. ಸೊ ಮತ್ತು ಮ್ಯಾಚಿಂಗ್ ಬ್ಲೌಸು ಕರೆಕ್ಟ್ ಮ್ಯಾಚ್ ಆಗೋ ಥರ ಬ್ಲೌಸ್ ಸಿಗ್ತಾನೆ ಇರಲಿಲ್ಲ, ಒಂಥರ ತುಂಬ ಲೈಟು ತುಂಬ ಡಾರ್ಕ್ ಆ ಥರ ಅನಿಸಿತು. ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ತೊಗೊಳ್ಬಾರ್ದು ಅಂದ್ಬಿಟ್ಟು, ಇಲ್ಲ ನಾನು ಕುರ್ಬಳ್ಳಿಗೆ ಹೋಗ್ತೀನಲ್ಲ ಅಲ್ಲೇ ನನಗೆ ಕರೆಕ್ಟ್ ಪರ್ಫೆಕ್ಟ್ ಮ್ಯಾಚಿಂಗ್ ಸಿಗುತ್ತೆ, ಅಲ್ಲೇ ತೊಗೋತೀನಿ ಅಂದ್ಬಿಟ್ಟು ಬಂದುಬಿಟ್ಟೆ. ಅದೆರಡು ಕೆಲಸನೂ ಆಗಿಲ್ಲ. ಸದ್ಯಕ್ಕೆ ನನಗೆ ಆ ಸೈಡ್ ಪಿಲ್ಲರ್ಸ್ ಸಿಕ್ತು, ಅದೊಂದು ಖುಷಿ ಆಯಿತು ನನಗೆ. ಸೊ ಲಾಸ್ಟ್ ಟೈಮೇ ಟ್ರೈ ಮಾಡಿದೆ ನಾನು ಕಾರ್ಡ್ಬೋರ್ಡ್ ಶೀಟಲ್ಲಿ ಮಾಡೋ ಥರ, ಬಟ್ ಅದು ಅಷ್ಟೊಂದು ಸ್ಟಿಫಾಗಿ ಕುತ್ಕೊಳ್ಳೋ ಥರ ಇರಲಿಲ್ಲ. ಬಟ್ ಇದು ಚೆನ್ನಾಗಿದೆ. ಇದಕ್ಕೆ ನೋಡೋಣ, ಗೋಲ್ಡನ್ ಪೇಂಟ್ ಆದರೂ ಮಾಡ್ಬೋದು ಅಥವಾ ಗೋಲ್ಡನ್ ಸ್ಟಿಕ್ಕರ್ ಆದರೂ ಪೇಪರ್ ಆದರೂ ಅಂಟಿಸ್ಬಿಟ್ಟು ಮಾಡ್ಬೋದು ಅಂತೇಳಿ ಅಂದ್ಕೊಂಡು ಏನೋ ಒಂದು ಪ್ಲ್ಯಾನ್ ಮಾಡಿ ತೊಗೊಂಬಂದಿದ್ದೀನಿ. ಏನೇನೆಲ್ಲ ಮಾಡ್ತೀನಿ ಅಂತ ಅದು ನಿಮ್ಮ ಜೊತೆ ಶೇರ್ ಮಾಡೇ ಮಾಡ್ತೀನಲ್ವಾ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.